ಅಧಿಕಾರಿಯವರು J J M two hundred crore ಎರಡ್ನೂರು ಕೋಟಿ ಕೆಲಸ ಸರಿಯಾಗಿಲ್ಲ. ಈಗ ಕೂಡ ತಮ್ಮ ಮೆಮೊರಂಡಮ್ ಕೊಡ್ತೀನಿ, ತಾವು ಕೂಡ ಎನ್ಕ್ವೈರಿ ಮಾಡ್ಬೇಕು. ಅವರಿಗೆ ಟ್ರಾನ್ಸ್ಫರ್ ಬೇಡ, ಅವರಿಗೆ ಸಸ್ಪೆಂಡ್ ಬೇಡ, ನಮ್ದು ರಿಕವರಿ ಆಗ್ಬೇಕು, ರಿಕವರಿ ಆಗ್ಬೇಕು. ಅಂದ್ರೆ ಟ್ರಾನ್ಸ್ಫರ್ ಮಾಡ್ತೀನಿ, ಸಸ್ಪೆಂಡ್ ಮಾಡ್ತೀನಿ ಬೇಡ, ರಿಕವರಿ ಆಗ್ಬೇಕು. ನಮ್ ಸಿಒಗೆ ಕೂಡ ನಾನು ಲೆಟರ್ ಕೊಟ್ಟಿದ್ದೀನಿ, ತಮ್ಗೆ ಕೂಡ ಕೊಡ್ತಾ ಇದ್ದೀನಿ. ನಮ್ದು ರಿಕವರಿ ಆಗ್ಬೇಕು, ನಮಗೆ ಕೆಲಸ ಚಾಲೂ ಮಾಡ್ಬೇಕು. ಫಸ್ಟ್ ಜಾರಿ ಮಾಡ ಮಾಡಿದೀನಿ. ಈ ಏನ ಗೋಹತ್ಯಾ ನಿಷೇಧ ಕಾನೂನು, ಗೋಹತ್ಯಾ ನಿಷೇಧ ಕಾನೂನು ಜಾರಿಯಲ್ಲಿ ಇದೆ. ಬಟ್ ವೆಂಕಟೇಶ್ ಜಿ ಸರಿಯಾಗಿ ರೋಜ್ ರಾಸ್ನಲ್ಲಿ ಕಸಾಯಿಖಾನೆ ಹಸುಗಳು ಹೋಗ್ತಾ ಇದೆ. ತಾವು ಥೋಡಾ ಕಂಟ್ರೋಲ್ ಮಾಡ್ಬೇಕು. ತಾವು ಕೆಲಸ ಮಾಡ್ತಾ ಇದ್ರಿ, ನಾನು ಏನ್ ಹೇಳ್ತಾ ಇಲ್ಲ, ಬಟ್ ಕಂಟ್ರೋಲ್ ಆಗ್ಬೇಕು. ಯಾಕಂದ್ರೆ ರೋಜ್ ರಾಸ್ವಾಗಿ ನಮ್ ಗೋಮಾತಾ ಅವರು ಕಸಾಯಿಖಾನೆ ಹೋಗ್ತಾ ಇದೆ. ಆಮೇಲೆ ಸರ್ಕಾರಿ ಗೋಶಾಲಾ ಈ ಬಾಜುನಲ್ಲಿ ಹೆಡ್ಗಾಪುರದಲ್ಲಿ ಸರ್ಕಾರಿ ಗೋಶಾಲಾ ಇದೆ. ಈಶ್ವರ್ ಖಂಡ್ರೆಜಿ ಅವರೇ, ಜಿಲ್ಲೆನಲ್ಲಿ ಜಾಗ ಸಿಕ್ಕಿಲ್ಲ. ಎಲ್ಲಾ ಕಡೆ ನಾನು ಓಡಾಡಿದ್ದೀನಿ, ನೋಡಿದ್ದೀನಿ, ಜಾಗ ಸಿಕ್ಕಿಲ್ಲ. ಎಲ್ಲಿ ಸರ್ಕಾರ ಜಿಲ್ಲೆ ಗೋಶಾಲೆ ಎಲ್ಲಿ ಮಾಡಿದ್ದೀನಿ, ಐವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ, ಬಟ್ ಇನ್ನು ಒಂದ್ ಬಿ ದನ ಇಲ್ಲ. ದೇಡ್ ವರ್ಷ ಆಯ್ತು. ತಮ್ಮ ವಿನಂತಿ, ಹಣ ಬಿ ಇದೆ, ವಿನಂತಿ ಇದೆ, ತಮ್ಮ ಅಧಿಕಾರಿ ಹೇಳಿಸಿ ಶೀಘ್ರದಲ್ಲಿ ಎಲ್ಲಾ ಕಡೆ ಏನೇನು ನಾನು ಗೋಶಾಲಾ ಮಾಡಿದ್ದೀನಿ. ಗೋಶಾಲಾಗೆ ಅಂದ್ರೆ ಗೋ ರಕ್ಷಣೆ ಆಗ್ಬೇಕು. ಗೋಶಾಲಾ ಮಾಡಿದ್ದೀನಿ, ಈ ಗೋಶಾಲಾಗೆ ಹಣ ಅಕೌಂಟ್ ಇದೆ, ತಾವು ಶೀಘ್ರ ಚಾಲು ಮಾಡಬೇಕು, ನಮ್ಮ ಮನವಿ ಇದೆ. ಆಮೇಲೆ ಈಗ ವಾಪೀಸು ತಾವೇದ್ರಿ ಪಶುಸಂಗೋಪನೆ, ಪಶು ಸಂಜೀವನಿ ಆಂಬುಲೆನ್ಸ್ ಫಸ್ಟ್ ನಾವು ಇಲ್ಲಿ ಕರ್ನಾಟಕದಲ್ಲಿ ದೇಶದಲ್ಲಿ ಫಸ್ಟ್ ನಾವು ಚಾಲು ಮಾಡಿದೀನಿ. ಚಾಲು ಆದ್ಮೇಲೆ ಕೇಂದ್ರದಲ್ಲಿ ಮಂಜೂರಿ ಆಯ್ತು. ಪ್ರಧಾನ ಮಂತ್ರಿಗೆ ನಾವು ದಿನ ಹೇಳ್ಬೇಕು ಇತ್ತು. ಎಲ್ಲ ನೋಡಿದಿರಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಅವಿ, ಎಲ್ಲಾ ಸೆಂಟ್ರಲ್ ಸ್ಕೀಮ್ ಎಲ್ಲ ಪೂರ್ತಿ ಆಯ್ತು, ಒಂದೊಂದು ಕೋಟಿ subsidy. So two seventy five ambulance ನಾನು ಮಂಜೂರು ಮಾಡಿದ್ದೀನಿ ಕರ್ನಾಟಕ ರಾಜ್ಯಕ್ಕೆ. ಟೆಂಡರ್ ಕೂಡ ನಮ್ ನಮ್ಮ ಆಗಿದೆ. ಬಟ್ ಈಗ ನೋಡಿದ್ರೆ ನಮ್ಮ ತಾಲೂಕಿಗೆ ಆಂಬುಲೆನ್ಸ್ ಇಲ್ಲ, ಬೇಮಾರಾಗಿದೆ. ಅದಕ್ಕಾಗಿ ಟೂ ಸೆವೆಂಟಿ ಫೈವ್ ಆಂಬುಲೆನ್ಸ್ ಸರಿಯಾಗಿ ನಡಿಬೇಕು. ನಾವು ಬಂದ್ಮೇಲೆ ಏಜೆನ್ಸಿ ಮಾಡಿದಿರಿ, ಟೆಂಡರ್ ನಾವು ಮುಂಚೆ ಮಾಡ್ತೀವಿ, ಬಟ್.